Hi friends, welcome to Rajini Express. ನಾನು ರಜಿನಿ. ನಾನು ಯೋಚನೆ ಮಾಡ್ತಾಯಿದ್ದೆ, ದರ್ಶನ್ ಅವರು ಯಾವ್ಯಾವ ಟೈಮಲ್ಲಿ ಅದು ಯಾವ್ಯಾವ ಗ್ಯಾಪಲ್ಲಿ ಅದು ಹೇಗೆ ಅಭಿಮಾನಿಗಳ ಹೃದಯನ ಈ ಮಟ್ಟಿಗೆ ಕದೀತಾರೆ ಅನ್ನೋದು ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ, ಆಶ್ಚರ್ಯ ಅನಿಸುತ್ತೆ.
ಹಾಂ, ಸ್ಟಾರ್ಟ್.
ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಇಲ್ಲೇ ಗ ಗಂಧಂ ಕೂಡ ಬೀದಿಲಿ ಇದ್ದೀನಿ. ನಾನು ಡಿ ಬಾಸ್ ದೊಡ್ಡ ಅಭಿಮಾನಿ. ನಾನು ಅವ್ರನ್ನ ನೋಡಬೇಕು ಅಂತ ಇದ್ದೀನಿ. ಅದು ನೀವು ಅದು ನೀವು ಇದು ಈ ಈಡೇರಿಸ್ಬೇಕಂತ ಇದ್ದೀನಿ. ನಾನು ನಿಮ್ಮ ನಿಮ್ಮನ್ನು ಇಲ್ಲಿ ಎರಡು ಮೂರು ಬಂದು ಇಲ್ಲಿಗೆ ನಾನು ನಿನ್ನ ಭೇಟಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ಸತಿ ನಿಮ್ಮನ್ನು ನೋಡಬೇಕಂತ ಇದ್ದೀನಿ. ನೀವು ಏನಾರು ಮಾಡಿ ಬ ಇಲ್ಲಿಗೆ ಬರ್ಬೇಕಂತ ನಿಮಗೆ ಹೇಳ್ತೀನಿ. ಇಲ್ಲ ನಾನೇ ಅಲ್ಲಿ ಅಲ್ಲಿ ಬರ್ಬೇಕು ಅಂತ ಯೋಚನೆ ಮಾತಾಡಿ ಹೇಳ್ತಾರೆ ನಿಮ್ಮನ್ನ. ಬಾಸ್ ಡಿ ಬಾಸ್ ನಿಮ್ಮನ್ನು ನೋಡಬೇಕು ಅಂತ ಇದ್ದೀನಿ. ಒಟ್ಟು ನಿಮ್ಮನ್ನು ನೋಡಲೇಬೇಕು ನಾನು. ಅದು ಹೆಂಗಾದ್ರೆ ಅಲ್ಲಿ ನೋಡಲೇಬೇಕು. ನಿಮ್ಮದು ಒಂದು ಫೋ ಫೋ ಗಂಧಮ್ ಅಂತ ಇದು.
ಯಾವ ಊರು?
ನಾನು ನಿಮ್ಮನ್ನು ಒಂದು ಫೋ ಫೋಟೋ ಮಾಡಿ ದೊಡ್ಡ ಫೋಟೋ ಮಾಡ್ಬೇಕಂತ ಇದ್ದೀನಿ. ನಾನು ನೀವು ನಾನು ಮತ್ತು ನೀವು ಎರಡು ಫೋಟೋ ಮಾಡಿಬಿಟ್ಟು ದೊಡ್ಡ ಫೋಟೋ ಮಾಡ್ಬೇಕಂತ ಇದ್ದೀನಿ. ಅದು ಅದೊಂದು ಆಸೆ ಇದ್ದೀನಿ ಸರ್. ಅದನ್ನು ಬೇಕೇ ಬೇಕು ನನಗೆ ಅಂತೆ. ಈಗಿಂದೆಲ್ಲ ಅವ್ರು ಇಷ್ಟಲ್ಲ, ಅಜ್ಜಿ ಚಿಕ್ಕ ವಯಸ್ಸು ಅವ್ರ ಕಂಡ್ರೆ ಇಷ್ಟ ನನಗೆ.
ಹ್ಞೂ ಅವರಿಂದ ಏನು ಇಷ್ಟಪಡ್ತೀಯ ಪ್ರಜು?
ಅವರು ಪ್ರೀತಿ ಮಾತ್ರ ಅದೊಂದು ಇಷ್ಟ ಆಯಿತು.
ಪ್ರೀತಿ ಪ್ರೀತಿ ಹ್ಞೂ
ಇಲ್ಲ ಆದ್ಮೇಲೆ ಅವರು ಇದು ನನ್ನ ಸೆಲೆಬ್ರೇಟ್ ಅಂತ ಹಾಕಲ್ಲ, ಅದು ನನಗೆ ತುಂಬ ಇಷ್ಟ ಆಯ್ತು.
ಸೆಲೆಬ್ರಿಟಿ.
ಅದು ಅದು ನೋಡಬೇಕು ನಾನು.
ಈಗ ಬಾಸ್ನ ನೋಡಿದ್ರೆ ನಿಂಗೆ ಸಮಾಧಾನನಾ? ಅವ್ರ ಜೊತೆ ಒಂದು ಫೋಟೋ ಕೊಟ್ಟರೆ ಸಮಾಧಾನನಾ?
ಹಾಂ, ಅದಕ್ಕೆ ನಂಗೆ ಕೈಕೋಬೇಕು ಅಂತ ಇದ್ದೀನಿ.
ಆಯ್ತು, ಹೌದಾ, ಸರಿನಮ್ಮ, ಆಯಿತು ಪ್ರಜು. ಯಜಮಾನ್ರ ಹತ್ರ ಮಾತಾಡ್ತೀನಿ ಇದ್ರ ಕುರಿತಾಗಿ.
ಹಾಂ ಹಾಂ
ನಿಮ್ಮನ್ನ ಕರ್ಕೊಂಡೋಗಿ ಪರ್ಸ್ನಲಾಗಿ ಮೀಟ್ ಮಾಡಿಸ್ತೀವಿ, ಆಯಿತಾ?
ಹಾಂ
ಬಾಸ್ ಹತ್ರ ನಿಮ್ಮ ಪರಿಚಯ ಮಾಡಿಸಿ ನೀವು ಒಂದು ಫೋಟೋ ಕೊಡ್ತೀವಿ, ನಾವು ಮಾತಾಡ್ಸೋ ಜವಾಬ್ದಾರಿ ನಮ್ಮದು, ಆಯಿತಾ?
ಹಾಂ. ಒಟ್ಟು ಇದು ಆದಷ್ಟು ಬೇ ಬೇಗ ಮಾಡಬೇಕು.
ಹ್ಞೂನಮ್ಮ, ಬೇಗ ಇವತ್ತೇ ಇದು ಮಾಡ್ತೀನಿ, ಮಾತಾಡಿಸಿ ಕಾಂಟ್ಯಾಕ್ಟ್ ತರಿಸಿ ನಿಮ್ದು ಒಂದು ಜೊತೆ ಅವ್ರ ಜೊತೆ ಒಂದು ಫೋಟೋ, ನಿನ್ನ ಎರಡು ನಿಮಿಷ ಅವ್ರ ಜೊತೆ ಮಾತಾಡ್ಸೋಕೆ ಪ್ರಯತ್ನ ಮಾಡ್ತೀನಿ, ಆಯಿತಾ?
ಹಾಂ.
ಆಯ್ತು.
ಪಾಪ ಪುಟ್ಟ ವಯಸ್ಸಿಂದನೂ ದರ್ಶನ್ ಅವ್ರ ಕಂಡ್ರೆ ತುಂಬ ಪ್ರೀತಿ ಅಂತೆ. ಒಂದೇ ಒಂದು ಫೋಟೋ ತಗೋಬೇಕು ಅನ್ನೋ ಆಸೆ ಅಭಿಮಾನಿಗೆ. ಆದಷ್ಟು ಬೇಗ ಅವ್ರ ಕನಸು ನನಸಾಗಲಿ ಅಂತ ಹಾರೈಸ್ತೀನಿ. ನಾನು ಸ್ಟಾರ್ಟಿಂಗ್ ಹೇಳ್ತಾ ಇದ್ದೆ ದರ್ಶನ್ ಅವ್ರು ಹೇಗೆ ಹೃದಯನ ಕದೀತಾರೆ ಅಂತ. ಇಂಟರ್ವ್ಯೂ ಟೈಮಲ್ಲೂ ಹೇಳ್ತಾ ಇದ್ದೆ, ನಾನು ಕದ್ದಿಲ್ಲ ಅಂತಿದ್ರು ಅವರು, ಅದಕ್ಕೆಲ್ಲ ನೀವು ಗೆದ್ದಿದ್ದೀರಾ ಅಂತ ಹೇಳ್ತಾ ಇದ್ದೆ. ಈ ವಿಡಿಯೋನ ಶ್ರೀರಂಗಪಟ್ಟಣದಿಂದ ಮದನ್ ಅನ್ನೋರು ಸ್ಪೆಷಲಾಗಿ ಶೂಟ್ ಮಾಡಿ ಕಳಿಸಿದ್ದಾರೆ. ನಮ್ಮ ಚಾನಲ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.